ಆತ್ಮೀಯರೇ, ನಾವು ಎಲ್ಲರೂ ಎದ್ದು ನಿಂತು ನಮ್ಮ ಆತ್ಮೀಯರ ಗೌರವಾನ್ವಿತ ರಾಧಾಕೃಷ್ಣ ದೊಡ್ಡಮನಿ ನಮ್ಮ ಜೊತೆ ಇದ್ದಾರೆ. ಅದೇ ಪ್ರಕಾರ ಅವರ ಜೊತೆ ನಮ್ಮ ಕರ್ನಾಟಕ ಸರ್ಕಾರದ.
ತಾವೆಲ್ಲರೂ ಕೂಡ ಧರ್ಮಗುರುಗಳ ಸಮ್ಮುಖದಲ್ಲಿ ಶ್ರೀ ರಾಧಾಕೃಷ್ಣ ಅವರಿಗೆ ಮತ್ತು ನಮ್ಮ ಪಕ್ಷಕ್ಕೆ ಇಡೀ ದೇಶಾದ್ಯಂತ ತಾವು ಆಶೀರ್ವಾದ ಮಾಡಿ ಮಾಡಿದ್ದಕ್ಕೆ ಸದಾ ನಾನು ಚಿರಋಣಿಯಾಗಿರ್ತೇನೆ ಅಂತ ನಾನು ಹೇಳಲಿಕ್ಕೆ ನಾನು ಬಯಸ್ತಾ ಇದ್ದೇನೆ. ಮತ್ತು ವಿಶೇಷವಾಗಿ ತಮಗೆ ಗೊತ್ತಿರುವ ಹಾಗೆ ಈ ದೇಶದಲ್ಲಿ ನಡೀತಾ ಇರೋದೊಂದು ವಿಶೇಷವಾಗಿ ಅಲ್ಪಸಂಖ್ಯಾತರ ಮೇಲೆ ಯಾವ ರೀತಿ ಸಂ ಅಸಂವಿಧಾನಿಕವಾದಂಥ ನಡೆಗಳು ಆ, ಸರ್ಕಾರ ಮಾಡ್ತಾ ಇದೆ, ಅದರ ವಿರುದ್ಧವಾಗಿ ನಾವೆಲ್ಲರೂ ಒಗ್ಗಟ್ಟಾಗಬೇಕಾಗ್ತದೆ. ಯಾಕಂದರೆ ಈ ಚುನಾವಣೆ ರಾಧಾಕೃಷ್ಣ ಅವರ ಚುನಾವಣೆ ಅಲ್ಲ, ಈ ಚುನಾವಣೆ ಉಮೇಶ್ ಜಾಧವ್ ಅವರ ಚುನಾವಣೆ ಅಲ್ಲ, ಈ ಚುನಾವಣೆ ಸಂವಿಧಾನವನ್ನು ಉಳಿಸೋ ಚುನಾವಣೆ ಆಗಿದೆ. ಈ ಚುನಾವಣೆ ನಮ್ಮ ಸ್ವಾಭಿಮಾನವನ್ನು ಉಳಿಸುವ ಚುನಾವಣೆ ಆಗಿದೆ. ನಮಗೆ ಬಹಳ ಆ, ಅಂದ್ರೆ ನೊಂದಿದ್ದೀರ ಆಗಲೇ ಈ ಸಮುದಾಯ. ಕಳೆದ ಸರ್ಕಾರದಲ್ಲಿ, ನಮ್ಮ ರಾಜ್ಯ ಸರ್ಕಾರದಲ್ಲಿ ಮತಾಂತರ ಕಾಯ್ದೆಯನ್ನು ತಂದು ಯಾವ ರೀತಿ ನಮಗೆ ಕ್ರಿಮಿನಲ್ಸ್ ಆಗಿ ಬ್ರ್ಯಾಂಡ್ ಮಾಡಿಬಿಟ್ಟಿದ್ರು ತಮಗೆ ಗೊತ್ತಿದೆ. ಸದನದಲ್ಲಿ ಕೂಡ ಇದು ಸಾಕಷ್ಟು ಚರ್ಚೆ ಆಗಿದೆ. ಆ, ಚರ್ಚೆ ಆಗಿದ್ರು ಕೂಡ ಸಂಖ್ಯಾಬಲದ ಆಧಾರದ ಮೇಲೆ ಅವರು ಅಮೆಂಡ್ಮೆಂಟ್ ತಂದಿದ್ರು. ಆದರೆ ನಮ್ಮ ಸರ್ಕಾರ ಬಂದಮೇಲೆ ಅವೆಲ್ಲನೂ ಕೂಡ ವಾಪಸ್ ತರುವಂಥ ನಿಟ್ಟಿನಲ್ಲಿ ನಾವು ಕೆಲಸ ಮಾಡ್ತಾ ಇದ್ವಿ. ಸಾವಿರದ ಒಂಬೈನೂರ ನಲವತ್ತೊಂಬತ್ತರಲ್ಲಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಕೊನೆಯ ಭಾಷಣ ಆ, ಸಂವಿಧಾನದ ಲೋಕಾರ್ಪಣೆ ಸಂದರ್ಭದಲ್ಲಿ ಹೇಳ್ತಾರೆ, ಒಬ್ಬ ವ್ಯಕ್ತಿಗೆ ಭಕ್ತಿ ಇರಬೇಕು ಅಂತೆ. ಆ ಭಕ್ತಿ ಏನಿರಬೇಕು, ಅದು ಆಧ್ಯಾತ್ಮಿಕವಾಗಿರಬೇಕು, ನಿಮಗೆ ಮನಃಶಾಂತಿ ತರಂಗಿರಬೇಕು. ನೀವು ಯಾವುದೇ ಧರ್ಮ ಪಾಲನೆ ಮಾಡ್ಬೋದು, ಯಾವುದೇ ದೇವಸ್ಥಾನಕ್ಕೆ ಹೋಗ್ಬೋದು, ಅದು ನಿಮ್ಮ ಸ್ವತಂತ್ರದ ವಿಚಾರ. ನಿಮಗೆ ಆ, ಮಸ್ತಿ ಮಸೀದಿಗೆ ಹೋದಾಗ ನಿಮಗೆ ಆತ್ಮಶಾಂತಿ ಸಿಗುತ್ತೆ ಅಂದರೆ ಅಲ್ಲಿ ಹೋಗಿ, ಚರ್ಚಿಗೆ ಹೋದರೆ ಆತ್ಮಶಾಂತಿ ಸಿಗುತ್ತೆ ಅಂದರೆ ಅಲ್ಲಿ ಹೋಗಿ, ನಿಮಗೆ ಕಲ್ಲಲ್ಲೇ ಪೂಜೆ ಮಾಡಿಬಿಟ್ಟು ಮನಃಶಾಂತಿ ಸಿಗುತ್ತೆ ಅಂದರೆ ಅದು ಮಾಡಿ. ಆದರೆ ಆ ಭಕ್ತಿ ಏನಿದೆ ಆಧ್ಯಾತ್ಮಿಕವಾಗಿ ಇಟ್ಕೊಳ್ಳಿ, ನಿಮ್ಮ ರಿಲಿಜಿಯನ್ನಿಗೆ ಇಟ್ಕೊಳ್ಳಿ, ಸ್ಪಿರಿಚುವಾಲಿಟಿಗೆ ಇಟ್ಕೊಳ್ಳಿ, ನಿಮ್ಮ ಮನಸ್ಸು ಸ್ವಚ್ಛ ಮತ್ತು ನಿಮ್ಮ ಮನಸ್ಸು ಶಾಂತಿಗೆ ಇಟ್ಕೊಳ್ಳಿ. ಆ ಭಕ್ತಿ ಏನಾದರೂ ರಾಜಕೀಯವಾಗಿ ಬಂದು ಅದು ವ್ಯಕ್ತಿ ಮೇಲೆ ಆದರೆ ಬಹಳ ಕಷ್ಟ ಆಗುತ್ತೆ. ಯಾಕಂದರೆ ನೀವು ರಾಜಕಾರಣಿಯಾಗಿ ರ- ಪ್ರಜಾಪ್ರಭುತ್ವದಲ್ಲಿ ರಾಜಕಾರಣಿ ಜನರಿಂದ ಆರಿಸಿ ಬರ್ತಾರೆ. ನೀವು ಆ ವ್ಯಕ್ತಿನ ಆ ವ್ಯಕ್ತಿಗೆ ಅಧಿಕವಾದಂಥ ಭಕ್ತಿ ತೋರಿಸ್ಬಿಟ್ಟು ಅವನಿಗೆ ದೇವರ ಸ್ಥಾನ ಕೊಟ್ಟರೆ ಆ ವ್ಯಕ್ತಿ ರಾಜಕಾರಣಿಯಾಗಿ ಉಳಿಯೋದಿಲ್ಲ, ಜನಪ್ರತಿನಿಧಿಯಾಗಿ ಉಳಿಯೋದಿಲ್ಲ, ಅವನು ಸರ್ವಾಧಿಕಾರಿ ಆಗ್ತಾನೆ. ಸೊ ತಾವು ಅಂದ್ರೆ ಅವಾಗ ಅವ್ರು ಹೇಳಿದ್ದು, ಇವಾಗ ಸಂವಿಧಾನ ಬಂದಿದೆ, ಸಂವಿಧಾನ ಬದ್ಧವಾಗಿ ನಡೆಯೋಣ, ಎಲ್ಲರ ಸ್ವಾತಂತ್ರ್ಯವನ್ನ ಸ್ವಾಭಿಮಾನವನ್ನ ನಾವೆಲ್ಲರೂ ಸೇರಿ ಕಾಪಾಡೋಣ. ಆ ಭಕ್ತಿ ಏನಿದೆ ಅದು ಆಧ್ಯಾತ್ಮಿಕ ಆಧ್ಯಾತ್ಮಿಕವಾಗಿ ಇಟ್ಕೊಳ್ಳಿ. ಆ ಭಕ್ತಿ ವ್ಯಕ್ತಿ ಮೇಲೆ ತಂದ್ರೆ ನಮ್ಮ ಪ್ರಜಾಪ್ರಭುತ್ವ ಉಳಿಲಿಕ್ಕೆ ಸಾಧ್ಯವಿಲ್ಲ, ನಮ್ಮ ಸಂವಿಧಾನ ಉಳಿಲಿಕ್ಕೆ ಸಾಧ್ಯವಿಲ್ಲ ಅಂತ ಅವ್ರು ಅವಾಗ ವಾರ್ನಿಂಗ್ ಕೊಟ್ಟಿದ್ರು. ಅದು ಈಗ ಬಹುಶಃ ಅದು ಅಸ್ತಿತ್ವಕ್ಕೆ ಬರ್ತಾ ಇದೆ. ಈಗ ನೋಡ್ತಾ ಇದ್ದೀವಿ ನಾವು ಯಾವ ರೀತಿ ಕೆಲವು ಜನರ ಭಕ್ತಿ ಒಬ್ಬರ ವ್ಯಕ್ತಿ ಮೇಲೆ ಪರಿಣಾಮ ಬೀರಿ ಅದು ಸಂವಿಧಾನ ಮೇಲೆ ಯಾವ ರೀತಿ ಎಫೆಕ್ಟ್ ಆಗ್ತಾ ಇದೆ ಅಂತ ನಾವು ನೋಡ್ತಾ ಇದ್ದೀವಿ. ಆದ್ರಿಂದ ಈ ಚುನಾವಣೆ ಏನಿದೆ, ಈ ಚುನಾವಣೆ ನಮ್ಮ ನಿಮ್ಮ ಚುನಾವಣೆ ಅಲ್ಲ, ಇದು ಪ್ರತಿಯೊಬ್ಬ ಶೋಷಿತ ಸಮುದಾಯಕ್ಕೆ ತುಳಿತಕ್ಕೆ ಒಳಗಾಗಿರುವಂಥ ಜ ವ್ಯಕ್ತಿಯ ಚುನಾವಣೆ, ಎಲ್ಲರಿಗೂ ಒಂದು ಸ್ವಾಭಿಮಾನ ಬದುಕು ಕೊಡುವಂಥ ಚುನಾವಣೆ, ತುಳಿತಕ್ಕೆ ಒಳಗಾಗಿರುವಂಥ ಸಮುದಾಯಗಳು ಮುಖ್ಯ ವಾಹಿನಿಗೆ ಬರುವಂಥ ಚುನಾವಣೆ ಇದು. ಇದು ಆರ್ಥಿಕ, ಸಾಮಾಜಿಕ ಹಾಗೂ ರಾಜಕೀಯ ನ್ಯಾಯ ಕೊಡುವಂಥ ಚುನಾವಣೆ ಆಗಬೇಕಾಗಿದೆ. ಆದ್ರಿಂದನೇ ನಮ್ಮ ಪ್ರಣಾಳಿಕೆಯಲ್ಲಿ ತಾವು ಗಮನಿಸಿದ್ರೆ ನಾವು ಬಹಳ ಸ್ಪಷ್ಟವಾಗಿ ಹೇಳಿದ್ದೇವೆ, ಎಲ್ಲ ಸಮುದಾಯಗಳನ್ನು ನಾವು ಕರ್ಕೊಂಡೋಗಿ, ಎಸ್ಪೆಷಲಿ ನಮ್ಮ ಅಲ್ಪಸಂಖ್ಯಾತ ಸಮುದಾಯಗಳಿಗಿರ್ಬೋದು, ಹಿಂದುಳಿದ ವರ್ಗದವರಿಗಿರ್ಬೋದು, ದೀನ ದಲಿತರಿಗಿರ್ಬೋದು, ಅವರಿಗೆಲ್ಲರಿಗೂ ಒಳ ಒಳಗು ಒಗ್ಗೂಡಿಸಿ ನಾವು ಅವರಿಗೆ ಆರ್ಥಿಕ ಹಾಗೂ ಸಾಮಾಜಿಕ ಹಾಗೂ ರಾಜಕೀಯ ನ್ಯಾಯ ಕೊಡಿಸ್ತೀವಿ ಅಂತ. ಅದನ್ನೇ ಇವರು ಯಾವ ರೀತಿ ಬಿಂಬಿಸ್ತಾ ಇದ್ದಾರೆ ತಮ್ಗೆ ಗೊತ್ತಿದೆ. ಮಂಗಳಸೂತ್ರ ತನಕ ಬಂದ್ಬಿಟ್ಟಿದ್ರು ಒಬ್ಬ ಪ್ರಧಾನಮಂತ್ರಿಯಾಗಿ ಇವತ್ತು ಆ ಕುರ್ಚಿಯ ಘನತೆ, ಗೌರವ ಎಲ್ಲ ತ್ಯಜಿಸಿ ಇವತ್ತು ಅಂತ ಕೀಳ್ಮಟ್ಟದ ನಮ್ಮ ಅಲ್ಪಸಂಖ್ಯಾತರ ಬಗ್ಗೆ ಮಾತನಾಡ್ತಾ ಇದ್ದಾರೆ ಅಂದ್ರೆ ಬಹಳ ಆ ವಿಷಾದದ ಸಂಗತಿ. ಆದ್ರಿಂದ ಈ ಚುನಾವಣೆಯಲ್ಲಿ ನಾವೆಲ್ಲರೂ ನಮಗೆ ನಮ್ಗೆ ಆಶೀರ್ವಾದ ಮಾಡಿದ್ರ ಖಂಡಿತವಾಗ್ಲೂ ತಮ್ಮ ನಿರೀಕ್ಷೆಗೆ ತಕ್ಕಂಗೆ ನಾನು ಕೆಲಸ ಮಾಡ್ತೀನಿ. ಮತ್ತು ವಿಶೇಷವಾಗಿ ತಾವೇನು ರಾಜಕೀಯ ಪ್ರಾತಿನಿಧ್ಯದ ಬಗ್ಗೆ ಮಾತನಾಡಿದ್ದೀರಾ, ಎಸ್ಪೆಷಲಿ ನಮ್ಮ ಪಕ್ಷದಲ್ಲಿ ಪಕ್ಷದ ಒಳಗಡೆ ಇರುವಂಥ ತಮಗೆ ಹೆಚ್ಚಿನ ಪ್ರಾತಿನಿಧ್ಯ ಬೇಕು, ಹೆಚ್ಚು ಶಕ್ತಿ ತುಂಬುವಂಥ ಕೆಲಸ ಖಂಡಿತವಾಗೂ ಅದು ನಾನು ವಾಗ್ದಾನ ಮಾಡ್ತಾ ಇದ್ದೀನಿ, ಅದು ನಾನು ಮಾಡೇ ಮಾಡ್ತೀನಿ ಅಂದ್ಬಿಟ್ಟು ತಮ್ಮ ಹತ್ರ ನಾನು ಕೇಳ್ಕೊತಾ ಇದ್ದೀನಿ. ಅದರ ಜೊತೆ ಜೊತೆಗೆ ಕಳೆದ ಬಾರಿ ನಾವು ಮೀಟಿಂಗ್ ಮಾಡಿದಾಗ ಕೆಲವು ಇನ್ಸ್ಟಿಟ್ಯೂಷನ್ಸ್ ಕೂಡ ಸ್ವಲ್ಪ ಏಡೆಡ್ ಫಂಡ್ಸ್ ಗೌರ್ಮೆಂಟಿಂದ ಬರಬೇಕಾಗಿದೆ ಅಂತ ಹೇಳಿದರು. ಅದ್ರದ್ದು ಪಟ್ಟಿ ಮಾಡಿ ನನಗೆ ಕೊಟ್ಟರೆ ಅದನ್ನು ಕೂಡ ನಾನು ಸರ್ಕಾರದಿಂದ ನಾನು ಫಾಲೋ ಅಪ್ ಮಾಡ್ತೀನಿ. ಮತ್ತು ವಿಶೇಷವಾಗಿ ಅನುದಾನ ಏನು ಸಿ ಡಿ ಎಫ್ ಇಂದ ಬರಬೇಕು, ಅದನ್ನು ಕೂಡ ಹಿಂದಿನ ಸರ್ಕಾರದಲ್ಲಿ ಕಡಿತ ಆಗಿತ್ತು. ಈಗ ಮೊನ್ನೆ ಜಾರ್ಜ್ ಸಾಹೇಬರು ನಾವು ಎಲ್ಲರೂ ಸೇರಿ ಮೀಟಿಂಗ್ ಮಾಡಿ ಅದಕ್ಕೆ ಹೆಚ್ಚಿನ ಅನುದಾನ ಈ ಆರ್ಥಿಕ ವರ್ಷದಲ್ಲಿ ಕೊಡಬೇಕು ಅಂತ ನಾವು ಮನವಿ ಮಾಡಿಕೊಂಡಿದ್ವಿ. ಅದೇ ನಿಟ್ಟಿನಲ್ಲಿ ಕೂಡ ಈ ಆರ್ಥಿಕ ವರ್ಷದಲ್ಲಿ ಹೆಚ್ಚಿನ ಅನುದಾನ ನಾವು ಈ ಸಮುದಾಯಕ್ಕೆ ಒದಗಿಸಿಕೊಟ್ಟು, ಎಸ್ಪೆಷಲಿ ಗ್ರಾಮೀಣ ಪ್ರದೇಶದಲ್ಲಿ ಚರ್ಚ್ ಕಟ್ಟಡಗಳಿರ್ಬೋದು, ಸಮುದಾಯ ಕಟ್ಟಡಗಳಿರ್ಬೋದು, ಮತ್ತು ಏಡೆಡ್ ಇನ್ಸ್ಟಿಟ್ಯೂಷನ್ಸ್ಗಳಿಗಿರ್ಬೋದು, ಅದಕ್ಕೆಲ್ಲ ಸಂಪೂರ್ಣವಾದಂಥ ಬೆಂಬ ಸಂಪೂರ್ಣವಾದಂಥ ಸಹಕಾರ ನಾವು ಮಾಡ್ತೀವಿ ಅಂತ ಹೇಳ್ತಾ ನಮ್ಮ ಪ್ರಾಮಾಣಿಕ ಪ್ರಯತ್ನಕ್ಕೆ ತಾವು ಸದಾ ನಮ್ಮ ಮೇಲೆ ಆಶೀರ್ವಾದ ಇರಲಿ ಅಂತ ಕೇಳ್ಕೊಳ್ಳೋದಕ್ಕೆ ನಾನು ಎರಡು ಮಾತು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.
ಎಲ್ಲ ಸ್ನೇಹಿತರೆ, ಸಿಸ್ಟರ್ಸ್ ಆ್ಯಂಡ್ ಬ್ರದರ್ಸ್ ಬ್ರದರ್ಸ್ ನಾವು ಇಲ್ಲಿ ಇವತ್ತು ಚುನಾವಣೆ ಬಂದಿದ್ದೀವಿ. ನಾವು ಆಶೀರ್ವಾದ ಪಡೆಯೋಣ ಅಂತ ಬಂದಿದ್ದೀವಿ. ಇಲ್ಲಿಗೆ ಒಂದು ಒಂದು ರಿಕ್ವೆಸ್ಟ್ ಏನಪ್ಪ ಅಂದರೆ, ನಾವೆಲ್ಲರೂ ನಮ್ಮ ಗೆಲುವಿಗಾಗಿ ಪ್ರಾರ್ಥನೆ ಮಾಡಿ, ನಾವೆಲ್ಲರೂ ನಮ್ಗೆ ಆಶೀರ್ವಾದ ಮಾಡಬೇಕಂತ ಕೇಳ್ಬೋದು. ನಾವು ಇದು ಮಾಡಿದ ಮೇಲೆ ನಾವು ಗುಲ್ಬರ್ಗ ಅಭಿವೃದ್ಧಿ ಬಗ್ಗೆ ಆಗಲಿ ಅಥವಾ ಸಮಾಜ ಏಳಿಗೆಗಾಗಲಿ ದುಡಿತೀವಿ ಅಂತ ಹೇಳಿ ಎರಡು ಮಾತನ್ನು ಹೇಳಿ. Thank you.
ಚುನಾವಣೆಗೆ ನಿಂತಿರುವ ಶ್ರೀಮಾನ್ ರಾಧಾಕೃಷ್ಣನ್ರವರೇ, ರಾಜ್ಯ ಸರ್ಕಾರದ ಮಂತ್ರಿವರ್ಯರಾದ ಶ್ರೀಮಾನ್ ಪ್ರಿಯಾಂಕ್ ಖರ್ಗೆಜಿ ಅವರೇ, ವೇದಿಕೆಯಲ್ಲಿದ್ದಂಥ ಎಲ್ಲ ನನ್ನ ನೆಚ್ಚಿನ ಬಂಧು ಮಿತ್ರರೇ, ಇವತ್ತಿನ ದಿವಸ ನನಗೆ ತುಂಬ ಸಂತೋಷ ಎನಿಸ್ತದೆ. ಕ್ರೈಸ್ತ ಸಮುದಾಯದ ಪರವಾಗಿ ಇಲ್ಲಿ ನಾವು ಇಲ್ಲಿ ಸೇರಿದ್ದೀವಿ. ನಮ್ಮ ಬೆಂಬಲವನ್ನು ಕಾಂಗ್ರೆಸ್ ಅಭ್ಯರ್ಥಿಯಾದಂಥ ಶ್ರೀಮಾನ್ ರಾಧಾಕೃಷ್ಣನ್ ಅವರಿಗೆ ಸೂಚಿಸಲು. ನಮ್ಮ ದೇಶದಲ್ಲಿ ನಮ್ಮ ದೇಶದಲ್ಲಿ ಸದ್ಯಕ್ಕೆ ಇರುವ ಪರಿಸ್ಥಿತಿ ಅಂತೂ ನಮಗೆಲ್ಲರಿಗೂ ತಿಳಿದಿದೆ. ನಾವೆಲ್ಲರೂ ಬೇಸರ ಪಟ್ಟಿದ್ದೇವೆ ಈಗ ಇರುವ ಸರ್ಕಾರದ ಮೇಲೆ. ಈ ಸರ್ಕಾರ ನಮ್ಮ ಜನರ ಹಕ್ಕುಗಳು ಏನಿವೆ, ಜನರ ಬೇಡಿಕೆಗಳು ಏನಿವೆ, ಅವುಗಳನ್ನು ಈಡೇರಿಸಿಲ್ಲ ಮಾತ್ರವಲ್ಲ, ಅವರು ಏನು ಪ್ರಾಮಿಸ್ ಮಾಡಿದ್ದರು, ವಾಗ್ದಾನ ಮಾಡಿದ್ದರು, ಅದು ಯಾವುದನ್ನು ಕೂಡ ಅವರು ಈಡೇರಿಸಿಲ್ಲ. ಬದಲಾಗಿ ನಮ್ಮ ದೇಶದ ಎಲ್ಲ ಸಿಸ್ಟಮ್ಸ್ ಏನಿವೆ, ಎಲ್ಲ ಸಿಸ್ಟಮ್ಸ್ ಕುಸಿದು ಬೀಳುವ ಹಾಗೆ ಒಂದು ಸರ್ಕಾರ ಕಾರಣವಾಗಿದೆ. ಆದ್ದರಿಂದ ದೇಶದಾದ್ಯಂತ ಜನರು ಬಿ ಜೆ ಪಿ ಸರ್ಕಾರದ ವಿರುದ್ಧವಾಗಿ ಇದ್ದಾರೆ. ಯಾಕೆಂದರೆ ಏನು ಆಸೆ ಇಟ್ಕೊಂಡಿದ್ದರು ಅದೆಲ್ಲವನ್ನು ಅವರು ಸಂಪೂರ್ಣವಾಗಿ ನಿರ್ಫಲಗೊಳಿಸಿದ್ದಾರೆ. ಈ ದಿವಸ ನಾನು ತುಂಬ ಸಂತೋಷ ಪಡ್ತೇನೆ. ನಮ್ಮ ಮಧ್ಯೆ ನಮ್ಮ ಶ್ರೇಷ್ಠ ನಾಯಕರಾದ ಶ್ರೀಮಾನ್ ಮಲ್ಲಿಕಾರ್ಜುನ್ ಖರ್ಗೆಜಿ, ಕಾಂಗ್ರೆಸ್ ಪಕ್ಷದ ಅಧ್ಯಕ್ಷರು, ಅವರ ಸ್ಥಾನದಲ್ಲಿ ಎಂಬಂತೆ ಶ್ರೀಮಾನ್ ರಾಧಾಕೃಷ್ಣನ್ ಅವರು ಅವರ ಸ್ಥಳದಲ್ಲಿ ಕ್ಯಾಂಡಿಡೇಟ್ ಆಗಿ ಇರುವುದು ನಮಗೆ ತುಂಬ ಸಂತೋಷ. ಅವರನ್ನು ಗೆಲ್ಲಿಸುವುದು ನಮ್ಮ ಕರ್ತವ್ಯ ಅಂತ ನಾನು ಭಾವಿಸ್ತೇನೆ. ಯಾಕೆಂದರೆ ಇಡೀ ದೇಶದಲ್ಲಿ ವಿಶೇಷವಾಗಿ ಕೇಂದ್ರ ಸರ್ಕಾರದ ವಿರುದ್ಧವಾಗಿ ಧ್ವನಿ ಎತ್ತಿರುವ, ಎಲ್ಲ ಕಡೆ ಪಾರ್ಲಿಮೆಂಟ್ ಮತ್ತು ಹೊರಗೆ ಕೂಡ ದೇಶದ ಸ್ವರವಾಗಿರುವ ಶ್ರೀಮಾನ್ ಮಲ್ಲಿಕಾರ್ಜುನ್ ಖರ್ಗೆಜಿ ಅವರು ಯಾವ ರೀತಿಯಿಂದ ಕೇಂದ್ರ ಸರ್ಕಾರದ ವಿರುದ್ಧ ಪ್ರತಿಭಟನೆ ಮಾಡಿದ್ದಾರೆ, ಮಾನ್ಯ ಪ್ರಧಾನಮಂತ್ರಿಯ ವಿರುದ್ಧ ಹೇಗೆ ಸ್ವರ ಎತ್ತಿದ್ದಾರೆ ಎಂಬುದೆಲ್ಲವೂ ನಮಗೆ ತಿಳಿದಿದೆ. ಆದುದರಿಂದ ಆತ್ಮೀಯರೇ, ಹೆಚ್ಚು ಉದ್ದಕ್ಕೆ ಮಾತನಾಡದೆ ನಾನು ಈ ಸಂದರ್ಭದಲ್ಲಿ ನಮ್ಮ ಅಭ್ಯರ್ಥಿಯಾಗಿ ಶ್ರೀಮಾನ್ ರಾಧಾಕೃಷ್ಣ ಅವರು ಇರುವುದು ನಮಗೆ ತುಂಬ ಸಂತೋಷ ಮತ್ತು ಹೆಮ್ಮೆಯ ವಿಷಯ. ಅವರಿಗೆ ನಿಮ್ಮೆಲ್ಲರ ಪರವಾಗಿ ನನ್ನ ಬೆಂಬಲವನ್ನು ನಾನು ಕೋರುತ್ತೇನೆ, ಅವರಿಗೆ ಶುಭ ಕೋರುತ್ತೇನೆ. ಅವರಿಗಾಗಿ ಅವಿರತ ದುಡಿಯುತ್ತಿರುವ ಶ್ರೀಮಾನ್ ಪ್ರಿಯಾಂಕ್ಜಿ ಅವರಿಗೆ ಕೂಡ ನನ್ನ ಹಾರ್ದಿಕ ಶುಭಾಶಯಗಳನ್ನು ಕೋರುತ್ತೇನೆ. ಅವರಿಗೆ ಬೆಂಬಲ ಕೊಡುವ ಪ್ರತಿಯೊಬ್ಬರಿಗೆ, ನಿಮಗೆ ಕೂಡ ನಾನು ಕೃತಜ್ಞತೆ ಸಲ್ಲಿಸ್ತೇನೆ. ಒಂದು ಪುಟ್ಟ ಪ್ರಾರ್ಥನೆಯೊಂದಿಗೆ ನಾನು ನನ್ನ ಈ ಎರಡು ಮಾತುಗಳನ್ನು ಕೊನೆಗೊಳಿಸ್ತೇನೆ. ದೇವರೇ, ನಮ್ಮ ಪ್ರೀತಿಯ ತಂದೆಯೇ, ನಮ್ಮ ದೇಶದಲ್ಲಿ ಇವಾಗ ಚುನಾವಣೆಗಳು ನಡೆಯುತ್ತಾ ಇವೆ. ಎರಡು ಹಂತಗಳ ಚುನಾವಣೆ ನಡೆದು ಮೂರನೇ ಹಂತಕ್ಕೆ ನಾವು ಕಾಲಿಡ್ತಾ ಇದ್ದೀವಿ. ದೇವರೇ, ಈ ಸಂದರ್ಭದಲ್ಲಿ ನಮ್ಮ ದೇಶದ ರಕ್ಷಣೆಗಾಗಿ ನೀವು ಬರಬೇಕು. ನಮ್ಮ ದೇಶದಲ್ಲಿ ಸಂವಿಧಾನ ಮತ್ತು ಸಂವಿಧಾನಕ್ಕೆ ವಿರೋಧವಿರುವ ಶಕ್ತಿಗಳು ಸೋಲಬೇಕು. ಮಾತ್ರವಲ್ಲ, ಎಲ್ಲರ ಹಿತವನ್ನು ಬಯಸುವ ಪಕ್ಷ ಕಾಂಗ್ರೆಸ್ ಪಕ್ಷ ಅಧಿಕಾರಕ್ಕೆ ಬರಬೇಕೆಂಬುದು ಇಲ್ಲಿರುವ ನಮ್ಮೆಲ್ಲರ ಆಶಯವಾಗಿದೆ. ಆದ್ದರಿಂದ ನಮ್ಮ ದೇಶ ಯಾವುದೇ ರೀತಿಯಿಂದ ನಾಶದ ಹಾದಿಗೆ ಹೋಗದೆ ಉಳಿಯಲಿ, ಬೆಳೆಯಲಿ ಮತ್ತು ದೇಶದಲ್ಲಿ ಎಲ್ಲ ಜನರಿಗೆ ಸಮಾನ ಹಕ್ಕು, ಗೌರವಗಳು, ಗೌರವ ಸಿಗಲಿ ಅಂತ ನಾನು ಬೇಡುತ್ತೇನೆ. ನಮ್ಮ ಪ್ರಾರ್ಥನೆಯನ್ನು ದಯೆಯಿಂದ ಆಲೈಸಿರಿ. ನಮ್ಮ ಅಭ್ಯರ್ಥಿಯಾಗಿರುವ ಶ್ರೀಮಾನ್ ರಾಧಾಕೃಷ್ಣನ್ ಅವರಿಗೆ ಜಯ, ಬಹುಮತದಿಂದ ಜಯ ಅದು ಅವರಿಗೆ ಸಿಗುವಂತೆ ಕರುಣಿಸಿರಿ ಎಂದು ನಾನು ಬೇಡುತ್ತೇನೆ. ನಮ್ಮ ಪ್ರಾರ್ಥನೆಗಳನ್ನು ನಮ್ಮ ಪ್ರಭು ಯೇಸು ಕ್ರಿಸ್ತರ ಮುಖಾಂತರ ಪ್ರಾರ್ಥಿಸ್ತೇವೆ ತಂದೆಯೇ, ಆಮೇನ್.
ಧರ್ಮಾಧ್ಯಕ್ಷರು.